ಇಂದು ತುಮಕೂರು ಜಿಲ್ಲಾ ವಕೀಲರ ಸಂಘದಿಂದ ವಕೀಲರ ಭವನದ ಆವರಣದಲ್ಲಿ ಶ್ರದ್ಧಾಭಕ್ತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀರಾಮನವಮಿ ಆಚರಣೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಬಂದಂಥ ಕಕ್ಷಿದಾರರು ಮತ್ತು ಭಕ್ತಾದಿಗಳಿಗೆ ಜಿಲ್ಲಾ ವಕೀಲರ ಸಂಘದ ವತಿಯಿಂದ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಮತ್ತು ಲಘು ಉಪಹಾರದ ವ್ಯವಸ್ಥೆ ಮಾಡಲಾಗಿತ್ತು.
ವಕೀಲವೃಂದದವರು ನಿನ್ನೆ ಭಾನುವಾರ ರಜಾ ದಿವಸ ಇದ್ದಿದ್ದರಿಂದ ಈ ದಿವಸ ವರ್ಕಿಂಗ್ ಡೇ ಸೋಮವಾರ ರಾಮನವಮಿಯನ್ನು ಆಚರಿಸ್ತಾ ಇದ್ದೀವಿ. ಈ ಪ್ರಯುಕ್ತ ಎಲ್ಲ ಭಕ್ತವೃಂದಕ್ಕೆ ಹಾಗೂ ಎಲ್ಲ ಸಾರ್ವಜನಿಕರಿಗೂ ಸಹ ತುಮಕೂರು ವಕೀಲ ವೃಂದದಿಂದ ಪಾನಕ ಪಲ್ಲಾರ, ಮಜ್ಜಿಗೆ ವಿತರಣೆ ಹಾಗೂ ದಾಸೋಹ ವ್ಯವಸ್ಥೆ ಇದೆ. ಈ ಕಾರ್ಯಕ್ರಮ ಪ್ರತಿ ವರ್ಷದಂತೆ ವಕೀಲ ವೃಂದ ರಾಮನವಮಿ ಮತ್ತು ಸ್ವಾಮೀಜಿ ಪುಣ್ಯತಿಥಿ, ಗಣೇಶೋತ್ಸವವನ್ನು ತುಮಕೂರಿನ ವಕೀಲ ವೃಂದ ಮೊದಲಿಂದಲೂ ಆಚರಿಸ್ಕೊಂಡು ಬಂದಿದೆ. ಹಾಗೆ ರಾಮನವಮಿಯನ್ನು ಸಹ ಈ ದಿವಸ ಆಚರಣೆ ಮಾಡ್ತಾ ಇದೆ ಎಲ್ಲ ವಕೀಲ ಮಿತ್ರರ ಸಹಕಾರದಿಂದ. ದಯಮಾಡಿ ಎಲ್ಲರೂ ಸಹ ಸಹಕಾರ ಕೊಡಬೇಕು ಅಂತ ಹೇಳಿ ಈ ಮೂಲಕ ಎಲ್ಲ ವಕೀಲ ವೃಂದದ ಪರವಾಗಿ ನಾನು ಸಹಕಾರ ಕೊಡ್ತಾ ಇದ್ದೀನಿ. ಈ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷ ಯಶಸ್ವಿಯಾಗಿ ನೆರವೇರಿಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೆನೂ ಸಹ ಇದೇ ರೀತಿ ನೆರವೇರಿಸ್ಕೊಂಡು ಹೋಗ್ತಾ ಇರ್ತೀವಿ ಅಂತ ಹೇಳಿ ಈ ಮೂಲಕ ಎಲ್ಲರಿಗೂ ಸಹ ಶ್ರೀರಾಮನವಮಿಯ ಶುಭಾಶಯ ಹಾಗೂ ಮರ್ಯಾದಾ ಪುರುಷೋತ್ತಮ ರಾಮ ಎಲ್ಲರಿಗೂ ಸಹ ಎಲ್ಲರಿಗೂ ಸಕಲ ಸನ್ಮಂಗಳವನ್ನು ಉಂಟು ಮಾಡಲಿ ಮತ್ತು ಆಯುರಾರೋಗ್ಯ ಐಶ್ವರ್ಯವನ್ನು ಕೊಡಲಿ ಅಂತ ಹೇಳಿ, ಸರ್ವೇ ಜನೋ ಸುಖಿನೋ ಭವಂತು, ಸರ್ವೇ ಜನೋ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು.
ನಿಮ್ಮ ಹೆಸರು?
ಎಲ್ಲರಿಗೂ ಯಶಸ್ಸನ್ನು ಕೊಡಲಿ. ವಿಶ್ವವಸುನಾಮ ಸಂವತ್ಸರ ಎಲ್ಲ ನಾಗರಿಕ ಬಂಧುಗಳಲ್ಲಿ ಆರೋಗ್ಯ ಮತ್ತು ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ, ರಾಮನ ಕೃಪಾಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. MS Chandrashekharaiah, ವಕೀಲರು, ತುಮಕೂರು.
ಲೋಟ ಲೋಟ ಬನ್ನಿ ಇನ್ನೊಂದು. ಕೋಸಂಬರಿಗೆ ಕೊಡು, ಕೋಸಂಬರಿಗೆ ಇದು ಬಟ್ಟೆ ಕೊಡು.
ಗ್ಲಾಸ್ಗಳು ಬೇರೆ ತಗೊಂತ ಎಲ್ಲ ಕೈ ತೊಳ್ಕೊಂತಾರ ಅಲ್ದಾಗೆ. ಗ್ಲಾಸ್ಗಳು ಇಲ್ಲ ಅಲ್ಲಿ.
ದಯವಿಟ್ಟು ಕೈ ತೊಳೆಯೋ ನೀರು ಬರಬಾರ್ದಲ್ಲ, ಗೇಟ್ ಹತ್ರ ಇಟ್ಟಿದ್ದಾರೆ. ಅಲ್ಲಿ ಕುಡಿಯೋ ನೀರು ತೆಗೆ ಗ್ಲಾಸ್ ಅಂತ ಕೊಡಪ್ಪ. ಧನಂಜಯ ಕೈ ಕೊಡಿ. ಮಜ್ಜಿಗೆ ಇಟ್ಕೊಂಡಿಲ್ಲ, ಮಜ್ಜಿಗೆ. ಆ ಕಡೆ ಇಟ್ಕೊಂಡಿಲ್ಲ ಅದು. ಏ, ರೇಣುಕಾ, ಜಾಗ ಬಿಡು ಸ್ವಲ್ಪ ಈ ಕಡೆಗೆ.
ಮಜ್ಜಿಗೆ ಪಾನಕ ಎರಡ್ ಕಡೆ ಇದೆ ನೋಡಿ, ಬಲಭಾಗದಲ್ಲೂ ಇದೆ, ಎಡಭಾಗದಲ್ಲೂ ಇದೆ. ಊಟ ಕೂಡ ಮೂರ್ ಕಡೆ ಇದೆ. ಊಟದ ತಟ್ಟೆನ ಕಸದ ಒಳಗೆ ಹಾಕಿ ದಯವಿಟ್ಟು ಕೈ ತೊಳೆಯೋದ್ರಲ್ಲಿ.
ನಮ್ಮ ಹೆಸರು BJ Mahavir advocate, Tumakuru. ಪ್ರತಿ ವರ್ಷ ಶ್ರೀರಾಮನವಮಿ ನಮ್ಮ ವಕೀಲರ ಸಂಘದಿಂದ ಮತ್ತು ನ್ಯಾಯಾಂಗ ಇಲಾಖೆಯಿಂದ ಬಹಳ ಅದ್ದೂರಿಯಾಗಿ ನಡೆಸ್ತಾ ಇದ್ದೇವೆ. ಈ ಒಂದು ರಾಮ ಜನ್ಮಿ ರಾಮ ಮಹೋತ್ಸವ ಅಂಗವಾಗಿ ಪ್ರತಿಯೊಬ್ಬ ಕಕ್ಷಿದಾರರಿಗೂ ಮತ್ತು ನಮ್ಮ ವಕೀಲರಿಗೂ, ನ್ಯಾಯಾಂಗ ಸಿಬ್ಬಂದಿಯವರಿಗೂ ಎಲ್ಲರಿಗೂ ಸಹ ಇಲ್ಲಿ ಪಾನಕ ಮತ್ತು ಹೆಸರುಬೇಳೆ, ಮಜ್ಜಿಗೆ, ಊಟದ ವ್ಯವಸ್ಥೆ ಎಲ್ಲ ಮಾಡ್ತೇವೆ. ಹಾಗೂ ಎಲ್ಲರೂ ಬಂದು ಭಾಗವಹಿಸ್ತಾರೆ. ಎಲ್ಲರೂ ಸಹ ಶ್ರೀರಾಮ ದೇವರು ಎಲ್ಲರೂ ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊಳ್ತೇವೆ.
ಸೆಳೆಯಲು ಊಟ ಬಡಿಸ್ತಾ ಇದ್ದಾರೆ.
ಮಾತಾಡಿ ಮಾತಾಡಿ.
ಅಭ್ಯರ್ಥಿಗಳಿಗೂ.